ಪ್ರಿಯಾಂಕ್ ಖರ್ಗೆ ಮಾತೆತ್ತಿದ್ರೆ ಮೋದಿ ಬಗ್ಗೆ ಮಾತಾಡ್ತಾರೆ, ಯಾಕೆ ಮಾತಾಡಬಾರ್ದ ಮೋದಿ ಅವ್ರ ಬಗ್ಗೆ? ಏನ್ ನಡೀತಾ ಇದೆ? ಮೋದಿ ಅವ್ರ ಬಗ್ಗೆ ಮಾತಾಡಿದ ತಕ್ಷಣನೇ ಅವರು ದೊಡ್ಡ ದೇಶದ್ರೋಹಿಗಳು, ಪಾಕಿಸ್ತಾನಿಗಳು, ಅವ್ರು ಈ ದೇಶದಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ಮೋದಿ ಅವರು ಅಂತಂದ್ರೆ ಒಂದು ದೇಶದ ವಿರುದ್ಧ ಮಾತಾಡ್ದಾಗೆ ಅಂತ ಯಾಕೆ ಆ ತರದ ಒಂದು ವಿಚಾರ ಪದೇ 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 ಬರ್ತಾ ಇದೆ ಬಿಜೆಪಿ ನಾಯಕರಿಂದ ಅಂತ ಅರ್ಥ ಆಗ್ತಾ ಇಲ್ಲ. ಯಾಕೆ ನೀವುಗಳು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವ್ರ ವಿರುದ್ಧ ಮಾತಾಡಿಲ್ವಾ, ಇಂದಿರಾ ಗಾಂಧಿ ಅವ್ರ ವಿರುದ್ಧ ಮಾತಾಡಿಲ್ವಾ, ರಾಜೀವ್ ಗಾಂಧಿ ಅವ್ರ ವಿರುದ್ಧ ಮಾತಾಡಿಲ್ವಾ? ಮೋದಿ ಅವರ ನೀತಿ ನಿಲುವುಗಳು ಅಥವಾ ಮೋದಿ ಅವರ ಕಾರ್ಯವೈಖರಿ ಅಥವಾ ಮೋದಿ ಅವರ ಡಿಸಿಷನ್ಸ್ ಗಳನ್ನ ಯಾರು ಟೀಕೆ ಮಾಡಬಾರ್ದು, ಅವ್ರ ಬಗ್ಗೆ ಕೇಳಲೇಬಾರ್ದು ಅಂದ್ರೆ ಇದು ಪ್ರಜಾಪ್ರಭುತ್ವ ದೇಶ ಅಲ್ವಾ?
ಮೋದಿಯವರನ್ನ ಪ್ರಶ್ನೆ ಮಾಡಬಾರ್ದ? ಮೋದಿಯವರನ್ನ ಪ್ರಶ್ನೆ ಮಾಡಿದ್ರೆ ಅವರು ದೇಶದ್ರೋಹಿಗಳ? ಈ ರೀತಿಯಾದಂತಹ ವಿಚಾರವನ್ನ ಗ್ಯಾರಂಟಿ ನ್ಯೂಸ್ನ ರಾಧಕ್ಕ ಮಾತನಾಡಿದ್ದಾರೆ. ಕರೆಕ್ಟ್. ಹಾಗಾದ್ರೆ ಮೋದಿಯವರನ್ನ ಪ್ರಶ್ನೆ ಮಾಡಬಾರ್ದ? ಸರ್ವಾಧಿಕಾರಿನ, ಮಹಾರಾಜನ? ಇದು ಪ್ರಜಾಪ್ರಭುತ್ವ ರಾಷ್ಟ್ರ ಕಣ್ರಿ. ಮೋದಿಯವರು ಒಬ್ಬ ಜನಪ್ರತಿನಿಧಿ. ಮೋದಿಯವರು ಅದನ್ನು ತಿಳ್ಕೊಳ್ಬೇಕಾಗಿತ್ತು. ನಾನೊಬ್ಬ ಚೌಕಿದಾರ ಅಂತಾರೆ, ನಾನೊಬ್ಬ ಸಾಮಾನ್ಯ ಸೇವಕ ಅಂತಾರೆ, ಆದ್ರೆ ಅವ್ರು ನಡ್ಕೊಳ್ತಾ ಇರುವಂತ ರೀತಿ ಯಾವುದು? ನಡ್ಕೊಳ್ತಾ ಇರುವಂತ ರೀತಿ ಯಾವ ತರ ಇದೆ? ಸರ್ವಾಧಿಕಾರಿ ತರ, ಮಹಾರಾಜರ ತರ, ಡಿಕ್ಟೇಟರ್ಶಿಪ್ ಟೈಪ್ ನಡ್ಕೊಳ್ತಾ ಇದಾರಲ್ಲ, ಹಾಗಾದ್ರೆ ಪ್ರಶ್ನೆ ಮಾಡಬಾರ್ದ? ಇವತ್ತು ಪ್ರಿಯಾಂಕಾ ಖರ್ಗೆ ಅವರನ್ನ ಗುರಿಯಾಗಿಸ್ಕೊಂಡು ಮಾತನಾಡುವಂತಹ ಕರ್ನಾಟಕದ ಬಿಜೆಪಿಯವರು ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಏನು ಅನ್ನೋದನ್ನೇ ಮರ್ತು ಬಿಟ್ಟಿದಾರಲ್ಲ ಇವರು.
ಹಾಗಾದ್ರೆ ಬಿಜೆಪಿ ಅವರು ಮೂರೊತ್ತು ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಪಿಪ್ಪು ಕಪ್ಪು ಅಂತ ಯಾವ್ಯಾವ ರೀತಿ ಅವಹೇಳನ ಮಾಡ್ತೀರಿ? ಹಾಗಾದ್ರೆ ನೀವು ಮಾಡೋದೆಲ್ಲ ಸರಿ, ಅದೇ ಕೆಲಸನ ಕಾಂಗ್ರೆಸ್ ಅವ್ರು ಮಾಡಿದ್ರೆ ಅದು ದೊಡ್ಡ ತಪ್ಪು. ಆದ್ರೆ ಮೋದಿ ಅವರ ಯಾವುದೇ ಡಿಸಿಷನ್ ಅನ್ನ ಪ್ರತಿಪಕ್ಷಗಳು ಅದನ್ನ ಟೀಕೆ ಮಾಡ್ಬಿಟ್ರೆ, ಮೋದಿ ಅವ್ರ ಬಗ್ಗೆ ಮಾತಾಡ್ಬಿಟ್ರೆ ಅದೇನೋ ದೊಡ್ಡ ಮಹಾಪರಾಧ ಅನ್ನೋ ತರದಲ್ಲಿ ಬಿಜೆಪಿ ಅವರು ಒಂಥರ ಏನು ಮೈಯೆಲ್ಲ ಒಂಥರ ಬೆಂಕಿ ಆಗೋಗ್ತಾರಪ್ಪ, ನನ್ಗೆ ಅರ್ಥನೇ ಆಗಲ್ಲ ಯಾಕೆ ಅಂತ. ಎಸ್, ಮಾತೆತ್ತಿದ್ರೆ ಮೋದಿ ಬಗ್ಗೆ ಮಾತಾಡ್ತಾರೆ. ನಿಮ್ಮ ಪ್ರಶ್ನೆ ಏನೇ ಇದ್ರೂ ಅದನ್ನು ನಿಮ್ಮ ತಂದೆಯವರಿಗೆ ಕೇಳಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿ ಮೋದಿ ಅವರಿಗೆ ಕೇಳ್ತಾರೆ. ಅಯ್ಯ, ಯಾಕೆ? ಏನು ಪ್ರಿಯಾಂಕ್ ಖರ್ಗೆ ಅವರು ಅವ್ರ ಸಚಿವರು ಕಣ್ರಿ, ಕರ್ನಾಟಕ ರಾಜ್ಯದ ಸಚಿವರು. ನರೇಂದ್ರ ಮೋದಿ ಅವರು ಕೂಡ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾದ್ಮೇಲೆ ಈಗ ಪ್ರಧಾನಮಂತ್ರಿಗಳಾಗಿರೋದು. ಹಾಗಾದ್ರೆ ರಾಜ್ಯದಲ್ಲಿರುವಂತಹ ನಾಯಕರುಗಳಿಗೆ ಪ್ರಧಾನಿಗಳನ್ನ ಕೇಳಬಾರ್ದು ಅಂತ ಏನಾದ್ರೂ ಲಿಖಿತ ರೂಲ್ಸ್ ಇದೆಯಾ ಸಂವಿಧಾನದಲ್ಲಿ, ಅಥವಾ ನಿಮ್ಮದೇ ಆದಂತ ಏನಾದ್ರೂ ಲಾ ಬುಕ್ ಅಲ್ಲಿ ಹೇಳಿದಾರ ಚಲವಾದಿ ನಾರಾಯಣ ಸ್ವಾಮಿ ಅವರೇ? ಹೇಳಿ. ಪ್ರಿಯಾಂಕ ಖರ್ಗೆ ಅವ್ರು ಕೇಳಬಾರ್ದು, ಅವ್ರ ಅಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಮಾತ್ರ ಕೇಳ್ಬೇಕು ಅಂತ ಏನಾದ್ರೂ ರೂಲ್ಸ್ ಇದೆಯಾ? ಹಾಗಾದ್ರೆ ವಿಜಯೇಂದ್ರ ಅವರು ಮಾತೆತ್ತಿದ್ರೆ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತಾರಲ್ಲ, ಅವರು ಹಂಗೆ ಹೇಳ್ಬೇಕಾ? ವಿಜಯೇಂದ್ರ ಅವರೇ ನೀವು ಮಾತಾಡ್ಬೇಡ್ರಿ, ನಿಮ್ಮ ಅಪ್ಪ ಯಡಿಯೂರಪ್ಪ ಅವ್ರು ಮಾತಾಡ್ಲಿ, ನನಗೂ ಅವ್ರಿಗೂ ಸರಿ ಸಮಾನರು ಅಂತ ಹೇಳಕ್ಕಾಗತ್ತಾ? ಹಿರಿಯರೋ ಕಿರಿಯರೋ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಸ್ಥಾನಕ್ಕೆ ಒಂದು ಜವಾಬ್ದಾರಿ ಇರುತ್ತೆ, ಆ ಜವಾಬ್ದಾರಿಯ ಮೇಲೆ ಮಾತಾಡ್ತಾರೆ. Not only Priyank Kharge, ಪ್ರತಿಯೊಬ್ರು ರೋಡಲ್ಲಿ ಹೋಗೋ, ಫುಟ್ಪಾತ್ ಅಲ್ಲಿ ಹೋಗೋ ಒಬ್ಬ ವೋಟ್ ಹಾಕುವಂತ ಕಾಮನ್ ಪಬ್ಲಿಕ್ ಯಾರಿರ್ತಾನೆ ಅವನಿಗೂ ಕೂಡ ಪ್ರಶ್ನೆಯನ್ನ ಕೇಳುವಂತ ಹಕ್ಕು ಅಧಿಕಾರ ಇರುತ್ತೆ.
ಕೇಳ್ತಾರೆ. ಕೇಳಿದ ಮಾತ್ರಕ್ಕೆ, ಮೋದಿ ಅವರನ್ನ ಪ್ರಶ್ನಿಸಿದ ಮಾತ್ರಕ್ಕೆ ಅವ್ರೇನ್ ದೇಶದ್ರೋಹಿಗಳಾಗಲ್ಲ ಛಲವಾದಿ ನಾರಾಯಣ ಸ್ವಾಮಿ ಅವರೇ. ನೀವು ಕೂಡ ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದಾಗ ಇದೇ ಮೋದಿ ಅವ್ರನ್ನ ಟೀಕಿಸ್ತಾ ಇದ್ರಿ. ನಮ್ ಜೊತೆಗೆ ಪ್ಯಾನಲ್ ಅಲ್ಲಿ ಕೂತ್ಕೊಂಡು ತಾವು ಮೋದಿ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ರಿ. ಆಗ ನಿಮ್ಗೆ ಅದು ಜವಾಬ್ದಾರಿ ಇತ್ತ ಕೇಳೋಂಥದ್ದು? ಆಗ ನೀವು ಏನೂ ಇರ್ಲಿಲ್ಲ. ಈಗ ಏನು ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕನೂ ಆಗಿರ್ಲಿಲ್ಲ, ತಾವು ಒಬ್ಬ ವಿಧಾನ ಪರಿಷತ್ ಸದಸ್ಯನೂ ಆಗಿರ್ಲಿಲ್ಲ, ನೀವು ಒಬ್ಬ ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿದ್ರಿ. ಇವೊಂದು ಇವರ ಬಿಗ್ ಲೀಡರ್ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅವಾಗ. ಸೊ ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿದ್ದಾಗ ನೀವು ಮೋದಿ ಅವ್ರನ್ನ ಬೈತಾ ಇರ್ಲಿಲ್ವಾ? ಮೋದಿ ಅವರ ವಿಚಾರಧಾರೆಗಳನ್ನ ಟೀಕೆ ಮಾಡ್ತಾ ಇರ್ಲಿಲ್ವಾ? ಹಾಗಾದ್ರೆ ಅದಕ್ಕೆ ದೊಡ್ಡ ಶ್ರೇಷ್ಠ ರಾಷ್ಟ್ರೀಯ ನಾಯಕರೇ ಬೇಕಾ ಮೋದಿ ಅವ್ರ ಬಗ್ಗೆ ಮಾತಾಡೋದಕ್ಕೆ? ಕಾಮನ್ ಪಬ್ಲಿಕ್ಕು ಮಾತಾಡ್ಬೋದು ಕಣ್ರಿ. ಇದೇ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ. ಹಿಂಗೆ ಆನೆ ಯಾರು ನಾಯಿ ಯಾರು ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮೋದಿ ಅವ್ರನ್ನ ಯಾರು ಟೀಕಿಸ್ತಾರೋ ಅವ್ರ ನಾಯಿ ಆಗ್ಬಿಡ್ತಾರೆ, ಅವ್ರ ನಾಯಿಗೆ ಸಮ. ಏನಿದು ನಾರಾಯಣ ಸ್ವಾಮಿ ಅವರೇ, ನೀವು ಹಿಂಗೆ ಮಾತಾಡಕ್ ಶುರು ಮಾಡಿದ್ರೆ ಹಿಂಗೆ? ರಾಜಕೀಯ ನಾಯಕರೆಲ್ಲ ಪ್ರಾಣಿಗಳಾಗಾದ್ರೆ ರಾಜ್ಯ ಆಳವ್ರು ಯಾರು? ಈ ತರ ಎಲ್ಲಾರು ನೀವು ಪ್ರಾಣಿಗಳಿಗೆ ಹೋಲಿಸ್ತಾ ಇದ್ರೆ ಪ್ರಾಣಿಗಳಿಗೂ ಮನುಷ್ಯರಿಗೂ ವ್ಯತ್ಯಾಸ ಇದೆ. ಪ್ರಾಣಿಗಳು ಪ್ರಾಣಿಗಳೇ, ಮನುಷ್ಯರು ಮನುಷ್ಯರೇ.
ಹಾಗಾದ್ರೆ ಇಲ್ಲಿ ನಡೀತಾ ಇರುವಂತಹ ತಪ್ಪುಗಳನ್ನ ಸಮರ್ಥನೆ ಮಾಡ್ಕೊಂಡು ಹೋಗ್ಬೇಕಾ? ನಾವ್ ಹೇಳ್ತಾ ಇರೋದು ಬಿಜೆಪಿ ಒಂದೇ ಅಲ್ಲ, ಕಾಂಗ್ರೆಸ್ ಪಕ್ಷನೂ ಸಹ ಇವತ್ತು ಸರ್ವಾಧಿಕಾರಿ ಧೋರಣೆ ಅನುಸರಿಸ್ತಾ ಇದೆ ಕರ್ನಾಟಕದಲ್ಲಿ. ನಾವು ಮಾಡಿದ್ದೇ ಸರಿ ಅಂತ ಹೋಗ್ತಾ ಇದೆ, ಹೇಳಿದ್ದನ್ನ ಮಾಡ್ತಾ ಇಲ್ಲ ಇವರು ಸಹ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಕೆಲವೇ ಕೆಲವು ರಾಜ್ಯಗಳಲ್ಲಿ, 3 ರಾಜ್ಯ 4 ರಾಜ್ಯ ಬಿಟ್ರೆ ಇಲ್ಲ. ಆದರೂ ಸಹ ಇವರು ಪಾಠ ಕಲಿತಾ ಇಲ್ಲ. ಯಾಕೆ? ಇವರಿಗೆ ನಾವು ಏನೇ ಮಾಡಿದ್ರು ನಡೆಯುತ್ತೆ ಅಂತೇಳಿ ಒಂದು ಅಹಂಕಾರ ಇತ್ತಲ್ಲ ಹಿಂದೆ, ಆ ಅಹಂಕಾರ ಇವತ್ತು ಅವರಿಗೆ ರಿಫ್ಲೆಕ್ಟ್ ಆಗ್ತಾ ಇದೆ. ಇವರಿಗೆ ಸಂಘಟನೆ ಗೊತ್ತಿಲ್ಲ, ಇವರಿಗೆ ತಂತ್ರ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾ ಯಾವ ರೀತಿ ಬಳಸಬೇಕು ಗೊತ್ತಿಲ್ಲ. ಇನ್ನೂ ಸಹ ಕಾಂಗ್ರೆಸ್ ಪಕ್ಷ ಇನ್ನೂ ಹಳೆ ಕಾಲದಲ್ಲೇ ಇದೆ. ಅದಕ್ಕೆ ಬಿಹಾರದಲ್ಲಿ ಏನು ಎಷ್ಟೇ ಪ್ರಯತ್ನ ಮಾಡಿದ್ರೂ ಸಹ ಆಂತರಿಕವಾಗಿ ಸೋಷಿಯಲ್ ಮೀಡಿಯಾ ವರ್ಕ್ ಆಗಿರುವಂಥದ್ದು, ಆಂತರಿಕವಾಗಿ ಜನರ ನಾಡಿ ಮಿಡಿತ ವರ್ಕ್ ಮಾಡಿರುವಂಥದ್ದು. ಇಂತಹ ಸ್ಟ್ರಾಟಜಿ ಕಾಂಗ್ರೆಸ್ಸು ಮಾಡಬೇಕಾಗುತ್ತೆ. ಆದರೆ ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಇವತ್ತು ನಾವು ಅಧಿಕಾರದಲ್ಲಿದ್ದೀವಿ ಅಂತೇಳಿ ಹೋಗ್ತಾ ಇದೆ. 2028ರ ಚುನಾವಣೆಯಲ್ಲಿ ಕಂಪ್ಲೀಟ್ ಆಗಿ ಧೂಳಿಪಟ ಆಗುವಂತಹ ಸಾಧ್ಯತೆಗಳು ಕಾಣ್ತಾ ಇದ್ದಾವೆ. ಇದು ರಾಜಕೀಯ ಪಕ್ಷಗಳ ತಪ್ಪುಗಳನ್ನ ಪ್ರಶ್ನೆ ಮಾಡಬೇಕು. ರಾಜಕೀಯ ಪಕ್ಷಗಳು ಏನು ಅಧಿಕಾರ ಮಾಡಬೇಕಾದ್ರೆ ಅವರು ಜನರ ತೆರಿಗೆ ಹಣವನ್ನ ಲೂಟಿ ಮಾಡ್ತಾ ಇದಾರಲ್ಲ, ಅದನ್ನ ಪ್ರಶ್ನೆ ಮಾಡಬೇಕು. ದಾರಿ ತಪ್ಪಿಸುವಂತಹ ವಿಚಾರಗಳನ್ನ ಪ್ರಶ್ನೆ ಮಾಡಬೇಕು. ಇದನ್ನೇ ರಾಧಕ್ಕ ಹೇಳ್ತಾ ಇರುವಂಥದ್ದು. ಇವತ್ತು ಪ್ರಶ್ನೆನೇ ಮಾಡಬಾರ್ದು, ಪ್ರಿಯಾಂಕ್ ಖರ್ಗೆ ಏನು RSS ಬಗ್ಗೆ ಪ್ರಶ್ನೆನೇ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಪ್ರಿಯಾಂಕ್ ಖರ್ಗೆ RSS ನ ಪ್ರಶ್ನೆ ಮಾಡಿದ್ದೆ ಒಂದು ಅಪರಾಧ ಅಂತ ಹೇಳ್ತಾ ಇದಾರಲ್ಲ, ಏನಿದು?
ಇವರು ಪ್ರಶ್ನೆ ಮಾಡಿದ್ರೆ ಉತ್ತರ ಕೊಡಬೇಕಾಗಿರುವಂಥದ್ದು ಇವರ ಕರ್ತವ್ಯ. ಯಾಕೆ ಮಾಡ್ತಾ ಇಲ್ಲ? ಯಾಕೆ ಮಾಡ್ತಾ ಇಲ್ಲ? RSS ಯಾಕೆ ಈ ರೀತಿಯಾಗಿ ಮೊಂಡು ಹಠವನ್ನ ಮಾಡ್ತಾ ಇದೆ? ಕನ್ವೆ ಮಾಡಬೇಕು. ಸಂಘಟನೆ ಅಂತಂದ್ರೆ ಕನ್ವೆ ಮಾಡಬೇಕು. ಸಂಘಟನೆ ಅಂದ್ರೆ ಎಲ್ಲರನ್ನು ಒಗ್ಗೂಡಿಸಿ ಕರ್ಕೊಂಡು ಹೋಗೋದು ಸಂಘಟನೆ. RSS ತಾನು ಹಠಕ್ಕೆ ಬಿದ್ದುಬಿಟ್ಟು ಪ್ರಿಯಾಂಕ ಖರ್ಗೆ ಹಿಂಗೆ ಹೇಳ್ಬಿಟ್ರು, ಮತ್ತೊಬ್ರು ಹಿಂಗೆ ಹೇಳ್ಬಿಟ್ರು, ನಾನು ಪಥಸಂಚಲನೆ ಮಾಡೇ ಮಾಡ್ತೀನಿ, ಈ ಹಠಕ್ಕೆ ಬೀಳ್ತಾ ಇದೆಯಲ್ಲ, ಯಾಕೆ? RSSನ ಮುಖ್ಯ ಧ್ಯೇಯ ಏನು? ಮೂಲ ಧ್ಯೇಯ ಏನು? ನಾವು ಬ್ರಿಟಿಷರ ಕಾಲದಲ್ಲಿ RSS registration ಕೇಳಲಿಲ್ಲ. ಹಾಗಾದ್ರೆ ಭಾರತ ಸಂವಿಧಾನ ರಚನೆ ಆದಾಗ ನಾನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ಲಿಲ್ವಾ? ಹಾಗಾದ್ರೆ ಇವರು ಭಾರತೀಯ ಸಂವಿಧಾನವನ್ನ ಇವರು ಒಪ್ಕೊಂಡಿಲ್ಲ ಅಂತ ಆಯ್ತು. ಮಾಡಬೇಕಾಗಿತ್ತು. ಸಂವಿಧಾನ ರಚನೆ ಆದಾಗ ಮಾಡಬೇಕಾಗಿತ್ತು, ಮಾಡಲೇ ಇಲ್ಲ. ಬ್ರಿಟಿಷರ ಕಾಲದಲ್ಲಿ ನಾವು ಸಂಘ ಸ್ಥಾಪನೆ ಮಾಡಿದ್ವಿ. ಬ್ರಿಟಿಷರ ಕಾಲದಲ್ಲಿ ನಾವು ಸಂಘ ಸ್ಥಾಪನೆ ಮಾಡಿ ರಿಜಿಸ್ಟ್ರೇಷನ್ ಆಗಲಿಲ್ಲ ಅಂತಂದ್ರೆ, ಹಾಗಾದ್ರೆ ಭಾರತ ಸ್ವತಂತ್ರ ಬಂದ ಮೇಲೆ ಬ್ರಿಟಿಷರ ಆಳ್ವಿಕೆನಲ್ಲೇ ಮುಂದುವರ್ಸ್ಕೊಂಡು ಹೋಗ್ತಾ ಇದೆಯಾ? ಎಲ್ಲ ವಿಚಾರಗಳನ್ನು ವಿಶ್ಲೇಷಣೆ ಮಾಡ್ಬೇಕ್ರಿ, ಎಲ್ಲ ವಿಚಾರಗಳನ್ನು ವಿಶ್ಲೇಷಣೆ ಮಾಡಬೇಕು. ಬ್ರಿಟಿಷರ ಕಾಲದ ಆಳ್ವಿಕೆಗಳನ್ನ, ಬ್ರಿಟಿಷರ ಕಾಲದ ಕಾನೂನುಗಳನ್ನೇ ಇವತ್ತು ಏನೋ IPS ಕೋಡ್ಗಳು ಹೋಗಿ, IPS ಹೋಗಿ ಇವತ್ತು BNS ಆಗಿದೆ, CRPC ಹೋಗಿ ಇವತ್ತು BNSS ಆಗಿದೆ. ಬ್ರಿಟಿಷರ ಕಾನೂನನ್ನು ಬದಲಾವಣೆ ಮಾಡೋಕ್ಕಾಗುತ್ತೆ ನಿಮ್ಮ ಕೈಯಲ್ಲಿ? ಬ್ರಿಟಿಷರು ಕಾಲದಲ್ಲಿ ಸಂಘ ಸ್ಥಾಪನೆ ಆಗಿ ನಮ್ಮ ಭಾರತ ದೇಶದ ಸಂವಿಧಾನದ ಪ್ರಕಾರ ನೀವು RSS registration ಮಾಡ್ಕೊಳಕ್ಕಾಗಲ್ವಾ? ಬಹಳಷ್ಟು ತಪ್ಪುಗಳಿದಾವೆ. ಪ್ರಶ್ನೆ ಮಾಡಬಾರ್ದು. ಪ್ರಶ್ನೆ ಮಾಡಿದ್ರೆ ಅವರು ವಿಲನ್ನು, ಪ್ರಶ್ನೆ ಮಾಡಿದ್ರೆ ಅವರು ತಪ್ಪಿತಸ್ಥರು. ಇದು ಈ ಮನಸ್ಥಿತಿಯಿಂದ ಹೊರಗಡೆ ಬನ್ನಿ. ನೀವು ಈ ದೇಶ ಮುಖ್ಯ ಅಂತ ಹೋಗಿ, ದೇಶ ಮುಖ್ಯ, ವ್ಯಕ್ತಿ ಅಲ್ಲ. ದೇಶ ಮುಖ್ಯ, ಪಕ್ಷ ಅಲ್ಲ. ಪಕ್ಷ ಆಗಲಿ ವ್ಯಕ್ತಿ ಆಗಲಿ ಒಂದು ತೃಣಕ್ಕೆ ಸಮಾನ. ನಮಗೆ ದೇಶ ಮುಖ್ಯ, ದೇಶದ ಡೆವಲಪ್ಮೆಂಟ್ ಮುಖ್ಯ. ಪ್ರಶ್ನೆ ಮಾಡಬೇಕಾಗಿರುವಂತಹ ಏನು ಮತದಾರರನ್ನ ಇವತ್ತು ಖರೀದಿ ಮಾಡುವಂತಹ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಮತಗಳ ಖರೀದಿ ಆಗ್ತಾ ಇದೆ. ಒಂದೊಂದು ಲೋಕಸಭಾ ಚುನಾವಣೆಯಲ್ಲಿ 2,000 3,000 ರೂಪಾಯಿ, ಇವತ್ತು ವಿಧಾನಸಭೆಯಲ್ಲಿ 10,000 ರೂಪಾಯಿ ಕೊಟ್ಟು ಖರೀದಿ ಮಾಡುವಂತಹ ಸ್ಥಿತಿಗೆ ಬಂದಿದ್ದಾರೆ. ಇದು ನಿಜಕ್ಕೂ ರಾಧಕ್ಕ ಹೇಳ್ತಾ ಇರುವಂತಹ ಮಾತು 100ಕ್ಕೆ 100 ಭಾಗ ಸತ್ಯ ಇದೆ. ಅದು 100ಕ್ಕೆ 100 ಭಾಗ ಸತ್ಯ ಇದೆ. ಪ್ರಶ್ನೆ ಮಾಡುವಂತಹ ಕೆಲಸ ಎಲ್ಲ ಪತ್ರಕರ್ತರು ಮಾಡಿದಾಗ ಆಟೋಮೆಟಿಕ್ ಆಗಿ ಭ್ರಷ್ಟ ರಾಜಕಾರಣಿಗಳ ಏನೋ ಇದಿದೆಯಲ್ಲ, ಆಟೋಪಟ ಇದಂತಾರಲ್ಲ, ಅದು ಕಡಿಮೆ ಆಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.